ಮುರುಘಾ ಸ್ವಾಮಿ ವಿರುದ್ಧ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಲವೇ ಕ್ಷಣಗಳಲ್ಲಿ ನ್ಯಾಯಾಲಯದಲ್ಲಿ ತೀರ್ಪು ಪ್ರಕಟ ಆಗುತ್ತೆ. ಮುರುಘಾ ಶ್ರೀಗೆ ಜೈಲೇ ಗತಿಯಾಗತ್ತಾ ಅನ್ನೋ ಪ್ರಶ್ನೆ ಕೂಡ ಈಗ ಕಾಡ್ತಾ ಇದೆ. ಬಹಳಷ್ಟು ಗಂಭೀರವಾಗಿರುವಂತಹ ಆರೋಪಗಳು, ಬಹಳಷ್ಟು ಗಂಭೀರವಾಗಿರುವಂತಹ ಸೆಕ್ಷನ್ಗಳು, ಈ ಎಲ್ಲದಕ್ಕೂ ಸಂಬಂಧಪಟ್ಟಂತೆ ಸಾಕಷ್ಟು ತನಿಖೆ ಕೂಡ ಆಯಿತು. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಾದ ಪ್ರತಿವಾದ ಎಲ್ಲವೂ ಕೂಡ ಆಯಿತು. A1 ಆರೋಪಿ Murugha Shree, A2 ಆರೋಪಿ ವಾರ್ಡನ್ ರಶ್ಮಿ, A3 ಆರೋಪಿ ಪರಮಶಿವಯ್ಯ, ಈ ರೀತಿ ಯಾರ್ಯಾರು ಆರೋಪಿಗಳಿದ್ದಾರೆ, ಇವರಿಗೆ ಕಠಿಣಕ್ಕೂ ಕಠಿಣ ಶಿಕ್ಷೆ ಆಗುತ್ತಾ, ಜೈಲೇ ಗತಿಯಾಗುತ್ತಾ ಅನ್ನುವಂತಹ ಪ್ರಶ್ನೆ ಈಗ ಎದುರಾಗ್ತಾ ಇದೆ. ಇಡೀ ರಾಜ್ಯ ಮಾತ್ರವಲ್ಲ, ದೇಶವನ್ನೇ ಬೆಚ್ಚಿ ಬೀಳಿಸಿದ್ದಂತಹ ಪ್ರಕರಣ ಇದು. ಮುರುಘಾ ಶ್ರೀ ವಿರುದ್ಧ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕೆಲವೇ ಕ್ಷಣಗಳಲ್ಲಿ ನ್ಯಾಯಾಲಯದಲ್ಲಿ ತೀರ್ಪು ಪ್ರಕಟವಾಗುತ್ತೆ. A1 ಆರೋಪಿಯಾಗಿದ್ದಾರೆ ಮುರುಘಾ ಶ್ರೀ. ಮುರುಘಾ ಶ್ರೀಗೆ ಈಗ ಜೈಲೇ ಗತಿಯಾಗುತ್ತಾ ಹಾಗಾದ್ರೆ? ಇನ್ನು ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುರುಘಾ ಶ್ರೀ ನಿರ್ದೋಷಿ ಅಂತ ಪ್ರಕಟವಾಗಿದೆ. ಅತ್ಯಾಚಾರ ಕೇಸ್ನಲ್ಲಿ ಮುರುಘಾ ಶ್ರೀ ನಿರ್ದೋಷಿ ಅಂತ ಆದೇಶ ಹೊರಬಿದ್ದಿದೆ. ಅತ್ಯಾಚಾರ ಪ್ರಕರಣದಲ್ಲಿ ಮುರುಘಾ ಶ್ರೀಗೆ ಈಗ ನಿರಾಳತೆ ಹೊಂದಿದ್ದಾರೆ. ಅತ್ಯಾಚಾರ ಪ್ರಕರಣದಲ್ಲಿ ಮುರುಘಾ ಶ್ರೀ ನಿರ್ದೋಷಿಯಾಗಿದ್ದಾರೆ. ನ್ಯಾಯಮೂರ್ತಿಗಳು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತೀರ್ಪು ಪ್ರಕಟ ಮಾಡಿದ್ದಾರೆ. ಬಹಳಷ್ಟು ಗಂಭೀರವಾದಂತಹ ಆರೋಪಗಳು ಕೇಳಿಬಂದಿತ್ತು. ಬಹಳಷ್ಟು ಗಂಭೀರವಾಗಿರುವಂತಹ ಸೆಕ್ಷನ್ಗಳ ಅಡಿಯಲ್ಲಿ ತನಿಖೆ ಮುಂದುವರಿತಾ ಇತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ತನಿಖೆ ಕೂಡ ನಡೀತು. ಮತ್ತೊಂದೆಡೆ ಕೋರ್ಟ್ನಲ್ಲಿ ವಾದ ಪ್ರತಿವಾದ ಕೂಡ ನಡೀತು. ಎಲ್ಲ ರೀತಿಯಾಗಿ ವಾದ ಪ್ರತಿವಾದಗಳನ್ನು ಆಲಿಸಿ, ಎಲ್ಲ ಸಾಕ್ಷ್ಯಾಧಾರಗಳನ್ನು ಪರಿಗಣಿಸಿ ಈ ಪ್ರಕರಣದಲ್ಲಿ ಮುರುಘಾ ಶ್ರೀ ನಿರ್ದೋಷಿ ಅಂತ ಕೋರ್ಟ್ ಆದೇಶ ಹೊರಡಿಸಿದೆ. ಮುರುಘಾ ಶ್ರೀ ಕೇಸ್ ಖುಲಾಸೆಗೊಳಿಸಿದೆ ಕೋರ್ಟು. ವಾದ ಪ್ರತಿವಾದ ಆಲಿಸಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತೀರ್ಪು ಪ್ರಕಟಿಸಿದೆ. ಇನ್ನು ತೀರ್ಪು ಮುರುಘಾ ಶ್ರೀಗೆ ಇದೀಗ ಸಮಾಧಾನ ತರಿಸ್ತಾ ಇದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮುರುಘಾ ಶ್ರೀ ಅವರನ್ನ ಪ್ರಕರಣದಿಂದ ಖುಲಾಸೆಗೊಳಿಸಿದೆ ಕೋರ್ಟು. ನ್ಯಾಯಮೂರ್ತಿಗಳು ವಾದ ಪ್ರತಿವಾದ ಎರಡನ್ನೂ ಕೂಡ ಆಲಿಸಿದ್ರು. ವಾದ ಪ್ರತಿವಾದ ಎರಡನ್ನ ಆಲಿಸಿದಂತಹ ನ್ಯಾಯಮೂರ್ತಿಗಳು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ತೀರ್ಪು ಪ್ರಕಟ ಮಾಡಿದ್ದಾರೆ. ಇನ್ನು ಮುರುಘಾ ಶ್ರೀ ಅವರನ್ನ ಅರೆಸ್ಟ್ ಮಾಡುವಂತಹ ಸಂದರ್ಭದಲ್ಲೂ ಕೂಡ ಸಾಕಷ್ಟು ವಿಳಂಬವಾಗಿತ್ತು. ಅದಕ್ಕೂ ಸಂಬಂಧಪಟ್ಟಂತೆ ವಾದ ಪ್ರತಿವಾದಗಳು ಆರಂಭವಾಗಿತ್ತು. ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ ಸಲ್ಲಿಕೆಯಾದಾಗಲೂ ಕೂಡ ಬಹಳಷ್ಟು ಗಂಭೀರವಾದಂತಹ ಸೆಕ್ಷನ್ಗಳನ್ನು ಹಾಕಲಾಗಿತ್ತು.
ಪೋಕ್ಸೋದಂತಹ ಒಂದು ಪ್ರಕರಣಗಳು ಕೂಡ ದಾಖಲಾಗಿತ್ತು. ಈ ಪ್ರಕರಣಗಳಿಗೆ ಸಂಬಂಧಪಟ್ಟಂತೆ ಚಿತ್ರದುರ್ಗ ಅಪರ ನ್ಯಾಯಾಲಯದಲ್ಲಿ, ಚಿತ್ರದುರ್ಗದ ಅಪರ ಜಿಲ್ಲಾ ನ್ಯಾಯಾಲಯದಿಂದ ಈ ತೀರ್ಪು ಈಗ ಪ್ರಕಟ ಆಗಿರುವಂಥದ್ದು. ನ್ಯಾಯಾಲಯದಲ್ಲಿ ಸಾಕಷ್ಟು ವಾದ ಪ್ರತಿವಾದ ನಡೀತು. ವಾದ ಪ್ರತಿವಾದ ಎರಡನ್ನೂ ಆಲಿಸಿದಂತಹ ನ್ಯಾಯಮೂರ್ತಿಗಳು ಈ ಪ್ರಕರಣದಲ್ಲಿ ಎಷ್ಟು ಜನ ಆರೋಪಿಗಳಿದ್ದಾರೆ, ಎಲ್ಲ ಆರೋಪಿಗಳನ್ನ ಖುಲಾಸೆಗೊಳಿಸಿದ್ದಾರೆ. ಜಿಲ್ಲಾ ನ್ಯಾಯಾಲಯದಲ್ಲಿ ಮುರುಘಾಶ್ರೀ ನಿರ್ದೋಷಿ ಅನ್ನುವಂತಹ ಆದೇಶ ಪ್ರಕಟವಾಗಿದೆ. ಮುರುಘಾ ಮಠದ ಸ್ವಾಮಿಗೆ ಇದೀಗ ನಿರಾಳತೆ ಸಿಕ್ಕಿದೆ ಈ ಒಂದು ಪ್ರಕರಣದಲ್ಲಿ. ಪೋಕ್ಸೋ ಕೇಸ್ನಲ್ಲಿ ಮುರುಘಾ ಶ್ರೀಗೆ ಬಿಗ್ ರಿಲೀಫ್ ಸಿಕ್ಕಿದೆ. ಬಹಳಷ್ಟು ಗಂಭೀರವಾದಂತಹ ಸೆಕ್ಷನ್ಗಳು ದಾಖಲಾಗಿತ್ತು. ಬಾಲಕಿಯರ ಮೇಲೆ ಅತ್ಯಾಚಾರದಂತಹ ಒಂದು ಗಂಭೀರವಾದಂತಹ ಸೆಕ್ಷನ್ಗಳಿತ್ತು. pocso case ದಾಖಲಾಗಿತ್ತು. ಚಿತ್ರದುರ್ಗ ಅಪರ ಜಿಲ್ಲಾ ನ್ಯಾಯಾಲಯದಲ್ಲಿ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ವಾದ ಪ್ರತಿವಾದ ಎರಡೂ ನಡೀತು. ಅಧಿಕಾರಿಗಳು ಏನೆಲ್ಲ ತನಿಖೆ ಮಾಡಿದ್ದಾರೆ, ಯಾವೆಲ್ಲ ಸಾಕ್ಷ್ಯಾಧಾರಗಳನ್ನು ಕಲೆ ಹಾಕಿದ್ದಾರೆ, ಇದೆಲ್ಲವನ್ನೂ ಕೂಡ ನ್ಯಾಯಾಲಯ ಅವಲೋಕನ ಮಾಡಿದೆ. ಅದರ ಜೊತೆ ಜೊತೆಗೆ ವಾದ ಪ್ರತಿವಾದ ಎರಡನ್ನೂ ಕೂಡ ಆಲಿಸ್ತು ನ್ಯಾಯಾಲಯ. ವಾದ ಪ್ರತಿವಾದವನ್ನ ಆಲಿಸಿ ಎಲ್ಲ ಸಾಕ್ಷ್ಯಾಧಾರಗಳನ್ನು ಪರಿಗಣಿಸಿ ಕೊನೆಗೆ ಈ ಪ್ರಕರಣದಲ್ಲಿ ಮುರುಘಾ ಶ್ರೀಗೆ ಬಿಗ್ ರಿಲೀಫ್ ಕೊಟ್ಟಿದೆ. ಅತ್ಯಾಚಾರ ಪ್ರಕರಣದಲ್ಲಿ, ಪೋಕ್ಸೋ ಪ್ರಕರಣದಲ್ಲಿ ಮುರುಘಾಶ್ರೀ ಖುಲಾಸೆಗೊಂಡಿದ್ದಾರೆ. ಮುರುಘಾಶ್ರೀ ಕೇಸ್ನಿಂದ ಖುಲಾಸೆಗೊಳಿಸಿ ಕೋರ್ಟು ತೀರ್ಪು ಪ್ರಕಟ ಮಾಡಿದೆ. ಚಿತ್ರದುರ್ಗದ ಜಿಲ್ಲಾ ನ್ಯಾಯಾಲಯ ಈ ಒಂದು ತೀರ್ಪನ್ನ ಪ್ರಕಟಿಸಿದೆ. ಅಪರ ಜಿಲ್ಲಾ ನ್ಯಾಯಾಲಯದ ನ್ಯಾಯಾಧೀಶರು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತೀರ್ಪು ಪ್ರಕಟ ಮಾಡಿದ್ದಾರೆ. ಹೀಗಾಗಿ ಮುರುಘಾಶ್ರೀ ನಿರ್ದೋಷಿ ಅನ್ನುವಂಥದ್ದು ಸಾಬೀತಾಗಿದೆ. ಇನ್ನು ಮುಂದೆ ಏನಾಗುತ್ತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಯಾಕಂದ್ರೆ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖಾಧಿಕಾರಿಗಳು ಹೈಕೋರ್ಟ್ ಮೊರೆ ಹೋಗ್ತಾರ, ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಬಹಳಷ್ಟು ಗಂಭೀರವಾದಂತಹ ಸೆಕ್ಷನ್ಗಳಿತ್ತು. ಹೀಗಾಗಿ ಈ ಪ್ರಕರಣದ ತೀರ್ಪೇನು ಬಿದ್ದಿದೆ, ಯಾವ ಅಂಶಗಳನ್ನ ಇಲ್ಲಿ ಪರಿಗಣನೆ ಮಾಡಿದ್ದಾರೆ, ಸಾಕ್ಷ್ಯಾಧಾರಗಳ ಕೊರತೆ ಏನಾದರೂ ಇತ್ತ ಅಥವಾ ಯಾವುದೇ ಸಾಕ್ಷ್ಯಾಧಾರಗಳು ಲಭ್ಯನೇ ಆಗಿರ್ಲಿಲ್ವಾ, ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಆ ಕೋರ್ಟ್ನ ತೀರ್ಪು ಏನಿದೆ ಅದನ್ನು ಕೂಡ ನಾವು ಕಾದು ನೋಡಬೇಕಾಗತ್ತೆ. ತೀರ್ಪಿನ ಪ್ರತಿ ಕೈಗೆ ಸಿಗ್ತಾ ಇದ್ದಂತೆ ಎಲ್ಲವೂ ಕೂಡ ಸ್ಪಷ್ಟವಾಗುತ್ತೆ. ಯಾವ ಅಂಶಗಳನ್ನ ನ್ಯಾಯಾಲಯ ಪರಿಗಣಿಸ್ತು ಅದು ಕೂಡ ಗೊತ್ತಾಗುತ್ತೆ. ಸಾಕ್ಷ್ಯಾಧಾರಗಳ ಕೊರತೆ ಇತ್ತು ಅನ್ನುವಂತಹ ಮಾಹಿತಿಗಳು ಲಭ್ಯವಾಗ್ತಾ ಇದೆ.
ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಸಂತೋಷ್ ಪಟೇಲ್. ಫೋನ್ ಸಂಪರ್ಕದಲ್ಲಿ ನೇರವಾಗಿ ಜಾಯ್ನ್ ಆಗಿದ್ದಾರೆ. ಸಂತೋಷ್ ಪಟೇಲ್, ಒಂದು ಗಂಭೀರವಾದಂತಹ ಆರೋಪ, ಕೇವಲ ರಾಜ್ಯ ಮಾತ್ರವಲ್ಲ ರಾಷ್ಟ್ರ ಮಟ್ಟದಲ್ಲೂ ಕೂಡ ಈ ಪ್ರಕರಣ ಸಾಕಷ್ಟು ಚರ್ಚೆಗೆ ಕಾರಣವಾಗಿತ್ತು. ಪೋಕ್ಸೋದಂತಹ ಗಂಭೀರ ಆರೋಪಗಳು ಕೇಳಿಬಂದಿತ್ತು. ನ್ಯಾಯಾಲಯದಲ್ಲಿ ಏನೆಲ್ಲ ವಾದ ಪ್ರತಿವಾದಗಳು ಇಲ್ಲಿ ನಡೀತು, ಜೊತೆಗೆ ಯಾವೆಲ್ಲ ಅಂಶಗಳನ್ನು ಪರಿಗಣಿಸಿ ಕೋರ್ಟು ಈ ತೀರ್ಪನ್ನ ಪ್ರಕಟ ಮಾಡಿದೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಮುರುಘಾಶ್ರೀ ಅವರ ಮೇಲೆ ದಾಖಲಾಗಿದ್ದ ಎರಡು ಪ್ರಕರಣಗಳಲ್ಲಿ ಒಂದು ಪ್ರಕರಣದ ವಾದ ಮತ್ತು ಪ್ರತಿವಾದಗಳು ಮುಗಿದಿದ್ದು, ಇವತ್ತು ಬಹುತೇಕವಾಗಿ ಆದೇಶಕ್ಕೆ ಕಾಯ್ದಿರಿಸಲಾಗಿತ್ತು. ಏನು ಚಿತ್ರದುರ್ಗದ ಎರಡನೇ ಸತ್ರ ಜಿಲ್ಲಾ ನ್ಯಾಯಾಲಯ ಏನಿದೆ, ಅಲ್ಲಿ ನ್ಯಾಯಾಲಯದಿಂದ ಈಗಾಗಲೇ ಆದೇಶ ಬಂದಿರುವಂಥದ್ದು. ಪೋಕ್ಸೋ ಪ್ರಕರಣ ಏನಿತ್ತು, ಎರಡು ಪ್ರಕರಣದಲ್ಲಿ ಒಂದು ಮಕ್ಕಳನ್ನು ಅಕ್ರಮವಾಗಿ ಬಂಧಿಸಿಟ್ಕೊಂಡಿದ್ದು, ಮತ್ತೊಂದು ಪೋಕ್ಸೋ ಮತ್ತು ಅತ್ಯಾಚಾರ ಪ್ರಕರಣ ಏನು ದಾಖಲಾಗಿತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಕರಣದ 4 ಆರೋಪಿಗಳಿಗೆ ಈಗಾಗಲೇ ಒಂದು ಬಿಗ್ ರಿಲೀಫ್ ಸಿಕ್ಕಿರುವಂಥದ್ದು ಮತ್ತು ಕೇಸ್ನಿಂದ ಅವ್ರನ್ನ ಖುಲಾಸೆಗೊಳಿಸಿರುವಂಥದ್ದು. ಮೊದಲದಾಗಿ ಮುರುಘಾಶ್ರೀ ಮುರುಘಾ ಮಠದ ಏನು ಪೀಠಾಧಿಪತಿಗಳೇನಾಗಿದ್ರು ಅಂತ ಮುರುಘಾಶ್ರೀ ಅವರಿಗೆ ಈ ಪೋಕ್ಸೋ ಪ್ರಕರಣದಿಂದ ರಿಲೀಫ್ ಸಿಕ್ಕಿರುವಂಥದ್ದು. ಅದೇ ರೀತಿಯಾಗಿ A2 ಆಗಿರುವಂಥ ವಾರ್ಡನ್ ರಶ್ಮಿ ಏನಿದ್ರು ಅವ್ರನ್ನೂ ಕೂಡ ಪ್ರಕರಣದಿಂದ ಕೈ ಬಿಡಲಾಗಿರುವಂಥದ್ದು. ಮೂರನೇದು ಬಸವರಾಜ್, ನಾಲ್ಕನೇದು ಪರಮಶಿವಯ್ಯ. 4 ಜನರಿಗೂ ಕೂಡ ದೊಡ್ಡ ಮಟ್ಟದ ರಿಲೀಫ್ ಸಿಕ್ಕಿರುವಂಥದ್ದು. ಅಲ್ಲಿ ಮಠದಲ್ಲಿ ಇದ್ದಂಥ ಮಕ್ಕಳನ್ನು ಇವರು ಅತ್ಯಾಚಾರವನ್ನು ಮಾಡಿದ್ರು ಅಂತ ಆರೋಪವನ್ನು ಮಾಡಲಾಗಿತ್ತು. ಆರೋಪವನ್ನು ಮಾಡಿ ಇವರ ಮೇಲೆ ಪೋಕ್ಸೋ ಪ್ರಕರಣವನ್ನು ಚಿತ್ರದುರ್ಗದಲ್ಲೇ ಕೂಡ ದಾಖಲಾಗಿತ್ತು. ಮೈಸೂರಿನ ಒಡನಾಡಿ ಸಂಸ್ಥೆಯ ಮುಖಾಂತರ ಇಡೀ ಪ್ರಕರಣ ಬೆಳಕಿಗೆ ಬಂದಿರುತ್ತೆ. ಸೊ ಇಲ್ಲಿಂದ ಮಕ್ಕಳು ಅಲ್ಲಿಗೆ ಹೋಗ್ತಾರೆ. ಕೆಲವು ಪೇರೆಂಟ್ಸ್ಗಳು ಕೂಡ ಅಲ್ಲಿಗೆ ಹೋಗಿ ಅವರ ಸಹಾಯವನ್ನು ಪಡ್ಕೊಂಡು ಒಡನಾಡಿಯಿಂದ ಸೊ ಅವರ ಮುಖಾಂತರ ಈ ಬಗ್ಗೆ ಒಂದು ಕೋರ್ಟ್ಗೆ ದೂರನ್ನು ಹಾಕಿ ಪ್ರಕರಣವನ್ನು ದಾಖಲು ಮಾಡಿಕೊಳ್ಳಲಾಗಿತ್ತು. ಇದಾದ ನಂತರ ಇಡೀ ಪ್ರಕರಣದಲ್ಲಿ ಇಲ್ಲಿ ಮುರುಘಾಶ್ರೀಗಳು ಕೂಡ ಬಂಧನವಾಗಿ ಜೈಲು ಸೇರಿದ್ರು. ಸೊ ಇದಾದ ಬಳಿಕ ಪ್ರಕರಣಕ್ಕೆ ಸಂಬಂಧಪಟ್ಟಕ್ಕೆ ಅವರು ಜಾಮೀನನ್ನು ಕೂಡ ಪಡ್ಕೊಳ್ತಾರೆ. ಅದಾದ ನಂತರ ಪ್ರಕರಣದ ಟ್ರಯಲ್ ಆರಂಭವಾಗಿ ನಡೆದಂಥ ಸಂದರ್ಭದಲ್ಲಿ ಈ ಪ್ರಕರಣ 2022ರಲ್ಲಿ ನಡೆದಿರುತ್ತೆ. ಇದೀಗ ಪ್ರಕರಣದ ವಾದ ಮತ್ತು ಪ್ರತಿವಾದಗಳೆರಡೂ ಕೂಡ ಮುಕ್ತಾಯವಾಗ ಇರುವ ಹಿನ್ನೆಲೆಯಲ್ಲಿ 4 ಜನಕ್ಕೆ ಬಿಗ್ ರಿಲೀಫ್ ಸಿಕ್ಕಿದೆ. 4 ಜನಕ್ಕೆ ಎರಡು ಪ್ರಕರಣದಲ್ಲಿ ಒಂದು ಪ್ರಕರಣದಲ್ಲಿ ಇವರಿಗೆ ರಿಲೀಫ್ ಸಿಕ್ಕಿರುವಂಥದ್ದು. ಮತ್ತೊಂದು ಪ್ರಕರಣ ಅಂದರೆ ಮಕ್ಕಳನ್ನು ಅಕ್ರಮವಾಗಿ ಏನು ಬಂಧಿಸಿಟ್ಕೊಂಡಿದ್ರು ಅನ್ನೋದೇನಿದೆ, ಆ ಪ್ರಕರಣದ ಇನ್ನೂ ಕೂಡ ಆದೇಶ ಹೊರಬಿದ್ದಿಲ್ಲ. ಈ ಮೊದಲ ಪ್ರಕರಣದಲ್ಲಿ ಆದೇಶ ಹೊರಬಿದ್ದಿರುವಂಥದ್ದು. ಬಿದ್ದಿರುವಂಥ ಆದೇಶದಲ್ಲಿ ಮುರುಘಾಶ್ರೀಗಳಿಗೆ ರಶ್ಮಿ, ಬಸವರಾಜ್ ಮತ್ತು ಪರಮಶಿವಯ್ಯ ಈ 4 ಜನರು ಕೂಡ ದೊಡ್ಡ ಮಟ್ಟದಲ್ಲಿ ಇವತ್ತು ಬಿಗ್ ರಿಲೀಫ್ ಸಿಕ್ಕಿದೆ. ಈಗಾಗಲೇ ಏನು ಮಠದಲ್ಲಿ ಭಕ್ತರಿರ್ಬೋದು ಮತ್ತು ಮುರುಘಾಶ್ರೀಗಳ ಫಾಲೋವರ್ಸ್ಗಳನ್ನಿರ್ತಾರೆ, ಎಲ್ಲರೂ ಕೂಡ ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ. ಅದರ ಜೊತೆಗೆ ಶ್ರೀಗಳು ಕೂಡ ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ ಅನ್ನೋ ಮಾಹಿತಿಗಳು ಕೂಡ ಲಭ್ಯವಾಗ್ತಾ ಇರುವಂಥದ್ದು. ಸಂತೋಷ್,
ಈಗ ಮತ್ತೊಂದೆಡೆ ಸಂತೋಷ್ ಪಟೇಲ್, ನಾವು ನೋಡಿದಾಗ ಒಡನಾಡಿ ಸಂಸ್ಥೆ ತೀವ್ರವಾಗಿ ಪ್ರತಿಭಟನೆ ಮಾಡ್ತು ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಪ್ರಕರಣ ಬೆಳಕಿಗೆ ಬರಬೇಕು, ಅದು ಪ್ರಕರಣ ದಾಖಲಾಗಬೇಕು ಅಂದ್ರೆ ಒಡನಾಡಿ ಸಂಸ್ಥೆ ತೀವ್ರವಾಗಿ ಪ್ರತಿಭಟನೆ ಕೂಡ ಮಾಡಿತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಪ್ರಕರಣ ಕೂಡ ದಾಖಲು ಮಾಡ್ತು. ಈಗ ಮುಂದಿನ ನಡೆ ಏನಾಗಬಹುದು? ಒಡನಾಡಿ ಸಂಸ್ಥೆ ಹೈಕೋರ್ಟ್ಗೆ ಹೋಗಬಹುದಾ? ಮುಂದೆ ಯಾವ ಆಪ್ಷನ್ಗಳಿದೆ ಒಡನಾಡಿ ಸಂಸ್ಥೆಗೆ ಅಂತ?
ಸಂತೋಷ್, ಈಗಾಗಲೇ ಪ್ರಕರಣಕ್ಕೆ ಸಂಬಂಧಪಟ್ಟಾಗೆ ಯಾವುದೇ ಒಬ್ಬ ಕಾಮನ್ ಮ್ಯಾನ್ ಮೇಲೆ ಇಂಥ ಆರೋಪಗಳು ಬಂದಂಥ ಸಂದರ್ಭದಲ್ಲಿ ಅದು ಬೇರೆದೇನೇ ಆಗಿರುತ್ತೆ. ಇದೊಂದು ಸಮಾಜಕ್ಕೆ ಸೇರಿದಂಥ ದೊಡ್ಡ ಪೀಠ ಮತ್ತು ಒಂದು ಮಠ ಇದಾಗಿರುವ ಹಿನ್ನೆಲೆಯಲ್ಲಿ ಒಬ್ಬ ವ್ಯಕ್ತಿಯ ವಿರುದ್ಧ ಆರೋಪವನ್ನು ಮಾಡಬೇಕಾದ್ರೆ ಅದಕ್ಕೆ ಸೂಕ್ತವಾದ ಸಾಕ್ಷ್ಯಾಧಾರಗಳು ಬೇಕಾಗಿರುತ್ತೆ. ಈ ಸಾಕ್ಷ್ಯಾಧಾರಗಳು ಇದೆ ಅಂತ ಹೇಳಿ ಒಡನಾಡಿ ಸಂಸ್ಥೆಯ ಕೆಲವು ಮುಖ್ಯಸ್ಥರು ಕೂಡ ಹೋರಾಟವನ್ನು ಮಾಡಿದರು. ಹೀಗಾಗಿ ಆ ದೊಡ್ಡ ಮಟ್ಟದ ಹೋರಾಟ ನಡೆದಿತ್ತು. ಸ್ವಾಮೀಜಿಯನ್ನು ಕೂಡ ಬಂಧನವನ್ನು ಮಾಡಲಾಗಿತ್ತು, ಜೈಲಿಗೂ ಕೂಡ ಕಸಲಾಗಿತ್ತು. ಆದರೆ ಜಾಮೀನು ಪಡೆದುಕೊಂಡ ನಂತರ ಇದೀಗ ಈ ಪ್ರಕರಣದಲ್ಲಿ ಅವ್ರಿಗೆ ರಿಲೀಫ್ ಸಿಕ್ಕಿದ್ರೆ, ಮತ್ತೊಂದು ಕಡೆ ಈ ಪ್ರಕರಣದಲ್ಲಿ ರಿಲೀಫ್ ಸಿಕ್ಕಿರುವ ಬೆನ್ನಲ್ಲೇ ಈ ಒಡನಾಡಿ ಸಂಸ್ಥೆ ಇದನ್ನು ಚಾಲೆಂಜ್ ಮಾಡಲಿಕ್ಕೆ ಸಾಕಷ್ಟು ಅವಕಾಶಗಳಿದೆ. ಅಂದರೆ ಅಪ್ಪರ್ ಕೋರ್ಟಿಗೆ ಬರ್ಬೋದು, ಹೈಕೋರ್ಟಿಗೆ ಬರ್ಬೋದು, ಹೈಕೋರ್ಟಿಂದ ಸುಪ್ರೀಂ ಕೋರ್ಟಿಗೆ ಕೂಡ ಹೋಗಲಿಕ್ಕೆ ಅವಕಾಶಗಳಿರುವಂಥದ್ದು. ಸದ್ಯ ಇದೀಗ ಒಂದು ಪ್ರಕರಣದಲ್ಲಿ ರಿಲೀಫ್ ಸಿಕ್ಕಿದೆ. ಈಗಷ್ಟೇ ತೀರ್ಪು ಬಂದಿರುವ ಹಿನ್ನೆಲೆಯಲ್ಲಿ ಒಡನಾಡಿ ಸಂಸ್ಥೆ ಈ ಆದೇಶವನ್ನು ತೆಗೆದುಕೊಂಡ ನಂತರ ಯಾವ ನಿರ್ಧಾರಕ್ಕೆ ಬರ್ತಾರೆ ಅನ್ನೋದನ್ನ ಕಾಯ್ದು ನೋಡಬೇಕಾಗುತ್ತೆ. ಇಲ್ಲ ಅವರು ಇದನ್ನು ಬಹುತೇಕವಾಗಿ ಚಾಲೆಂಜ್ ಮಾಡುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಇಲ್ಲ ಪ್ರಕರಣದಲ್ಲಿ ಯಾವುದೇ ರೀತಿಯ ಸರಿಯಾದ ಸಾಕ್ಷ್ಯಾಧಾರಗಳ ಕೊರತೆ ಇದ್ದರೆ, ಅಂದರೆ ಈಗ ಕೋರ್ಟ್ ಏನನ್ನು ಉಲ್ಲೇಖವನ್ನು ಮಾಡುತ್ತೆ ಅನ್ನೋದು ಕಾಯ್ದು ನೋಡಬೇಕಾಗುತ್ತೆ. ಸದ್ಯ ಇದೀಗ ಆದೇಶವನ್ನು ಓದ್ತಿದ್ದಂಥ ಸಂದರ್ಭದಲ್ಲಿ ಇವರಿಗೆ ಪ್ರಕರಣದಿಂದ ಖುಲಾಸೆಗೊಳಿಸಿರುವ ಹಿನ್ನೆಲೆಯಲ್ಲಿ 4 ಜನರು ಕೂಡ ರಿಲೀಫ್ ಸಿಕ್ಕಿದೆ. ಆದೇಶದ ಪ್ರತಿ ಕೈ ಸೇರಿದ ಬಳಿಕ ಏನು ಒಡನಾಡಿ ಸಂಸ್ಥೆ ಇದನ್ನು ಚಾಲೆಂಜ್ ಮಾಡುತ್ತಾ ಇಲ್ಲ ಇಲ್ಲಿಗೆ ಕೈ ಬಿಡುತ್ತಾ ಅನ್ನೋದನ್ನ ಕಾಯ್ದು ನೋಡಬೇಕಾಗುತ್ತೆ. ಸಂತೋಷ್.
ಧನ್ಯವಾದಗಳು ಸಂತೋಷ್ ನಿಮ್ಮೆಲ್ಲ ಮಾಹಿತಿಗೆ. ಇನ್ನು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತೀರ್ಪು ಏನಂತ ಕೊಡಲಾಗಿದೆ, ಯಾವೆಲ್ಲ ಅಂಶಗಳನ್ನು ಪರಿಗಣಿಸಿದೆ ನ್ಯಾಯಾಲಯ, ಸಾಕ್ಷ್ಯಾಧಾರಗಳ ಕೊರತೆ, ಸಾಕ್ಷ್ಯಾಧಾರಗಳು ಇಲ್ಲ ಅನ್ನುವಂತಹ ವಿಚಾರ ಈಗ ಪರಿಗಣಿಸಿದೆ ಅನ್ನೋ ಮಾಹಿತಿಗಳು ಲಭ್ಯವಾಗ್ತಾ ಇದೆ. ಹೀಗಾಗಿ ಆದೇಶ ಪ್ರತಿ ಹೊರಗಡೆ ಬಂದ ನಂತರ ಆ ಒಡನಾಡಿ ಸಂಸ್ಥೆ, ಸ್ಟ್ಯಾನ್ಲಿ, ಪರಶುರಾಮ್ ಈ ರೀತಿಯಾಗಿ ಅನೇಕರು ಆರೋಪಗಳನ್ನೇನು ಮಾಡಿದ್ರು. ಇದಕ್ಕೆ ಸಂಬಂಧಪಟ್ಟಂತೆ ಒಡನಾಡಿ ಸಂಸ್ಥೆ ಯಾವ ಒಂದು ನಡೆಯನ್ನು ಅನುಸರಿಸುತ್ತೆ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಒಂದು ವೇಳೆ ಹೈಕೋರ್ಟ್ಗೆ ಹೋಗಿದ್ದೆ ಆದರೆ ಆಗ ಈ ಆದೇಶ ಈಗೇನು ಪ್ರಕಟ ಆಗಿದೆ ಅದನ್ನು ನೋಡಿಕೊಂಡು ಆಗ ಹೈಕೋರ್ಟ್ ಕೂಡ ತನ್ನ ಆದೇಶವನ್ನು ಪ್ರಕಟ ಮಾಡುತ್ತೆ. ಸಾಕ್ಷ್ಯಾಧಾರಗಳು ಇಲ್ಲ ಅನ್ನೋ ಒಂದು ಅಂಶ ಏನಿದೆ ಇದು ತೀವ್ರವಾಗಿ ಹಿನ್ನಡೆ ಆಗುತ್ತೆ. ಅದರಲ್ಲೂ ಒಂದು ಮಠ, ಸಾಮಾಜಿಕ ಹಾಗೂ ಸಮಾಜದಲ್ಲಿ ಒಂದು ಘನತೆವೆತ್ತ ಜಾಗದಲ್ಲಿ ಇರುವಂತಹ ವ್ಯಕ್ತಿ ಮೇಲೆ ಆರೋಪಗಳನ್ನು ಮಾಡಬೇಕು ಅಂದರೆ ಸರಿಯಾದಂತಹ ಸಾಕ್ಷ್ಯಾಧಾರಗಳು ಇರಬೇಕಾಗತ್ತೆ. ಹೀಗಾಗಿ ಒಡನಾಡಿ ಸಂಸ್ಥೆಯ ಒಂದು ನಡೆ ಏನಾಗಿರುತ್ತೆ ಅದನ್ನು ಕೂಡ ಕಾದು ನೋಡಬೇಕಾಗತ್ತೆ.